ಇವತ್ತಿನ ವಿಡಿಯೋದಲ್ಲಿ ನೀವು ಬೇರೆಯವರಿಗೆ ಯಾಕೆ ಇಷ್ಟ ಆಗ್ತೀರಾ, ನಿಮ್ಮಲ್ಲಿರುವಂತಹ ಯಾವ ಒಂದು ಗುಣಕ್ಕೆ ಜನರು ಫಿದಾ ಆಗ್ತಾರೆ ಅಂತ ತಿಳ್ಕೊಳ್ಳುವ. ಈ ವಿಡಿಯೋದ ಅಗತ್ಯ ಏನು, ನಮ್ಮಲ್ಲಿರುವಂತಹ ಗುಣಗಳ ಬಗ್ಗೆ ನಾವೇಕೆ ತಿಳ್ಕೊಳ್ಬೇಕು ಅಂದರೆ, ಕೆಲವೊಂದು ಸಲ ಕೆಲವೊಂದು ಸಂದರ್ಭ ಅಂತ ಹೇಳಲಿಕ್ಕೆ ಬರಲ್ಲ, ಪ್ರತಿಯೊಂದು ಸಂದರ್ಭದಲ್ಲೂ ಸಮಯದಲ್ಲೂ ನಮ್ಮಲ್ಲಿ ಕೆಲವೊಂದು ಗುಣ ಇರುತ್ತೆ, ಅದರಿಂದ ನಾವು ಗುರುತಿಸ್ಕೊಳ್ತೇವೆ. ಹಾಗಾಗಿ ಅದರ ಕಡೆ ಸ್ವಲ್ಪ ನೀವು ಗಮನವನ್ನು ಕೊಡೋದ್ರಿಂದ ನಿಮಗಿದು ಪ್ರತಿಯೊಂದು ವಿಷಯದಲ್ಲೂ ಅಂಥದ್ದೇ ವಿಷಯ ಇಂಥದ್ದೇ ವಿಷಯ ಅಂತ ಇಲ್ಲ, ಸೊ ಎಲ್ಲ ವಿಷಯದಲ್ಲೂ ನಿಮಗೆ ಸಹಾಯ ಮಾಡುತ್ತೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ ಕರುಣಿಸಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರನ್ನು ಪ್ರಾರ್ಥಿಸುತ್ತೇನೆ. ನೀವು ನಿಮ್ಮ ಇಷ್ಟ ದೈವ ದೇವರನ್ನು, ಗುರುಗಳನ್ನು ಪ್ರಾರ್ಥನೆ ಮಾಡಿ. ಹಾಗೆಯೇ ನಿಮ್ಮ ಬಗ್ಗೆ ನೀವು ಪ್ರಾರ್ಥನೆಯನ್ನು ಮಾಡಿ ನಿಮಗೋಸ್ಕರ. ಆ ನಂತರ ಈ ಮೂರು ಹ್ಯಾಟಲ್ಲಿ ಯಾವ ಒಂದು ಹ್ಯಾಟ್ ನಿಮಗೆ ಅಟ್ರಾಕ್ಷನ್ ಆಗುತ್ತೆ, ಸೆಳೆಯುತ್ತೆ, ಯಾವುದನ್ನು ನೀವು ಪ್ರಾರ್ಥನೆ ಮಾಡಿದ ನಂತರ ಆಯ್ಕೆ ಮಾಡ್ಕೊಳ್ಬೇಕು ಅಂತ ಅನಿಸುತ್ತೆ, ಅದನ್ನು ನೀವಿಲ್ಲಿ ಆಯ್ಕೆ ಮಾಡ್ಕೊಳ್ಬಹುದು. ಯಾರು ನೋಡಿ ಒಂದನೇ ಹ್ಯಾಟನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ. ಇಲ್ಲಿ ಓವರಾಲ್ ಆಗಿ ನೋಡಬೇಕು ಅಂದರೆ ನೀವು ತುಂಬ ಚುರುಕಾಗಿರುವಂತಹ ವ್ಯಕ್ತಿ, ಯಾವಾಗಲೂ ಕ್ರಿಯಾತ್ಮಕವಾಗಿ ಇರ್ತೀರಾ. ಹಾಗೆಯೇ ತಾಳ್ಮೆ ಅನ್ನೋದು ತುಂಬ ಜಾಸ್ತಿ ಉಂಟು ನಿಮಗೆ. ಯಾವುದೇ ಒಂದು ವಿಷಯದಲ್ಲಿ ಕೂಡ ನೀವು ತುಂಬ ತಾಳ್ಮೆಯಿಂದ ನಡ್ಕೊಳ್ತೀರಾ. ನಿಮ್ಮ ಎಲ್ಲ ಕೆಲಸ ಕಾರ್ಯದಲ್ಲೂ ಇರಬಹುದು, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಬಗ್ಗೆ ಇರ್ಬೋದು, ನೀವು ವರ್ಕ್ ಮಾಡುವ ಪ್ಲೇಸ್ ಬಗ್ಗೆ ಇರಬಹುದು, ಅಲ್ಲಿರುವಂತಹ ಜನರ ಬಗ್ಗೆ ಇರ್ಬೋದು, ಎಂಟೈರ್ ಆಗಿ ನಿಮ್ಮ ಲೈಫಲ್ಲಿ ಯಾರಿದ್ದಾರೆ, ನಿಮ್ಮ ಪ್ರೇಮಿ ಇರ್ಬೋದು, ಹಸ್ಬೆಂಡ್ ವೈಫ್ ಇರ್ಬೋದು, ಮಕ್ಕಳು ಇರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಪೇರೆಂಟ್ಸ್ ಇರ್ಬೋದು. ಸೊ ಎಲ್ಲರನ್ನೂ ತುಂಬ ಪ್ರೀತಿಯಿಂದ ನೋಡ್ತೀರಾ. ಹಾಗೆಯೇ ಅವರ ಬಗ್ಗೆ ತುಂಬ ಕೇರ್ ತಗೊಳ್ತೀರಾ, ಕಾಳಜಿಯಿಂದ ಮುತುವರ್ಜಿಯಿಂದ ಎಲ್ಲವನ್ನು ನಿಭಾಯಿಸ್ಕೊಂಡು ಹೋಗ್ತೀರಾ. ನೀವು ನೋಡೋದಕ್ಕೆ ಕೂಡ ಸುಂದರವಾಗಿರ್ತೀರಾ, ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ಹೇಳ್ಬೋದು. ಕೆಲವೊಂದು ಸಲ ಕೆಲವೊಂದು ಗುಣಗಳು ಅಂತ ಬಂದಾಗ ಇಲ್ಲಿ ಸ್ಪೆಸಿಫಿಕ್ ಆಗಿ ಹೇಳಬೇಕು ಅಂದರೆ, ಕೆಲವೊಂದು ಸಲ ನೀವು ನಿಮಗೆ ಬೇಕು ಅಂದರೆ ನೀವು ಯಾವುದನ್ನು ಕೂಡ ಪಡೆದೇ ತೀರ್ತೀರಾ. ಬೇಡ ಅಂದರೆ ಬೇಡ ಅಷ್ಟೇ, ನನಗೆ ಬೇಡ ಅದು, ಬೇಕು ಅಂದರೆ ಹೇಗೆ ಆದ್ರೂ ನೀವು ಮಾಡಿ ಅದನ್ನು ಪಡೆದುಕೊಂಡೇ ಕೊಡ್ತೀರಾ. ಸೊ ಇದೇ ನಿಮಗೆ ಕೆಲವೊಂದು ಸಲ ಪ್ಲಸ್ ಪಾಯಿಂಟ್ ಆಗುತ್ತೆ. ತುಂಬ ಜೀವನದಲ್ಲಿ ಏಳ್ಗೆಯನ್ನು ಕೂಡ ನೀವು ಕಾಣ್ತೀರಾ.
ನಿಮಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ, ಯಾವ್ದು ನಿಮಗೆ ಅನ್ವಯ ಆಗುತ್ತೆ ಅದನ್ನು ಮಾತ್ರ ತಗೊಳ್ಳಿ, ಇದು ಜನರಲ್ ಆಗಿರುತ್ತೆ. ಯಾರು ನೋಡಿ ಎರಡನೇ ಹ್ಯಾಟನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನೀವಿಲ್ಲಿ ಯಾವುದೇ ಒಂದು ಕೆಲಸವನ್ನು ಮಾಡುವಾಗ ಇರ್ಬೋದು, ಅದನ್ನು ತುಂಬ ಕೇರ್ಫುಲ್ಲಾಗಿ ಮಾಡ್ತೀರಾ, ತುಂಬ ಚೆನ್ನಾಗಿ ಅದರ ಬಗ್ಗೆ ಜಾಗ್ರತೆಯನ್ನು ತಗೊಳ್ತೀರಾ. ನೀವು ನಿಮ್ಮ ಭಾವನೆಗಳನ್ನು ಜಾಸ್ತಿಯಾಗಿ ಎಕ್ಸ್ಪ್ರೆಸ್ ಮಾಡಲ್ಲ, ಯಾರ ಜೊತೆನೂ ಶೇರ್ ಮಾಡಲ್ಲ. ನೋವಿರಲಿ, ಕಷ್ಟ ಇರಲಿ, ದುಃಖ ಇರಲಿ, ಎಂಥದ್ದೇ ಸಂದರ್ಭದಲ್ಲೂ ಕೂಡ ಮನಸ್ಸಿನಲ್ಲೇ ಇಟ್ಕೊಳ್ತೀರಾ. ಬೇರೆಯವರಿಗೆ ಅಂದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಇವನ್ ಫ್ರೆಂಡ್ಸ್ ಇರ್ಬೋದು, ಅಥವಾ ಯಾರೇ ಆಗಿರ್ಬೋದು. ಸೊ ಯಾರ ಜೊತೆನೂ ಶೇರ್ ಮಾಡ್ಕೊಳ್ಳಲ್ಲ. ಎಂಥದ್ದೇ ನೋವಿದ್ರೂ ದುಃಖ ಇದ್ರೂ ಮನೆಯಲ್ಲಿ ಕೂಡ ತೋರಿಸ್ಕೊಳಲ್ಲ. ಮನೆಯವರ ಖುಷಿಗೋಸ್ಕರ, ಸಂತೋಷಕ್ಕೋಸ್ಕರ ನೀವು ವರ್ಕ್ ಮಾಡ್ತೀರಾ. ಹಾಗೆಯೇ ನೀವು ಪ್ರೀತಿ ಮಾಡಿದ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರ ಜೊತೆನೂ ನಿಮ್ಮ ನೋವನ್ನು ಯಾವತ್ತೂ ಹಂಚಿಕೊಳ್ಳಲ್ಲ, ನಿಮ್ಮ ಮನಸ್ಸಿನಲ್ಲೇ ಇಟ್ಕೊಳ್ತೀರಾ. ಅವರ ಖುಷಿಯನ್ನು ಬಯಸ್ತೀರಾ. ಅವರ ಅಂದರೆ ಇವನ್ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಅಥವಾ ನೀವು ಪ್ರೀತಿಸಿದ ಹುಡುಗ ಹುಡುಗಿ ಇರ್ಬೋದು, ಅವರ ಸಂತೋಷದಲ್ಲಿ ನಿಮ್ಮ ಸಂತೋಷವನ್ನು ನೋಡ್ತೀರಾ. ಎಷ್ಟೇ ದುಃಖ ಇದ್ರೂ ಬೇರೆಯವರಿಗೆ ನಮ್ಮ ಮಾತಿಂದ ನೋವಾಗಬಾರ್ದು ಅನ್ನುವ ಮನಸ್ಥಿತಿ ನಿಮ್ಮದು. ಕುಟುಂಬಕ್ಕೆ ಇರಬಹುದು ಅಥವಾ ನಿಮ್ಮ ಮನೆಯವರ ಖುಷಿ ಸಂತೋಷಕ್ಕೆ ತುಂಬ ಮಹತ್ವವನ್ನು ನೀಡ್ತೀರಾ. ತುಂಬ ಅವರನ್ನು ಜಾಗ್ರತೆಯಿಂದ ನೋಡ್ಕೊಳ್ತೀರಾ. ಅವರು ಯಾವತ್ತೂ ಕಣ್ಣೀರು ಹಾಕದ ಥರ, ಅವರ ಮನಸ್ಸಿಗೆ ನೋವಾಗದ ಥರ. ನೀವು ನಿಮಗೋಸ್ಕರ ಬಾಳುವುದಕ್ಕಿಂತ ಬೇರೆಯವರಿಗೋಸ್ಕರ, ನಿಮ್ಮ ಫ್ಯಾಮಿಲಿಗೋಸ್ಕರ ಜಾಸ್ತಿ ನೀವು ಬಾಳ್ತೀರಾ. ಅವರ ಖುಷಿಯನ್ನೇ ಬಯಸ್ತೀರಾ. ಎಲ್ಲವನ್ನು ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತೀರಾ. ಯಾವುದೇ ಒಂದು ಕೆಲಸ ಇದ್ರೂ ತುಂಬ ಅಚ್ಚುಕಟ್ಟಾಗಿ ಅದನ್ನು ನಿಭಾಯಿಸ್ತೀರಾ. ತುಂಬ ತಾಳ್ಮೆ ಉಳ್ಳಂತಹ ವ್ಯಕ್ತಿ ನೀವು. ಅಲೆದು ತೂಗಿ ನಿರ್ಧಾರವನ್ನು ತಗೊಳ್ತೀರಾ. ಎದುರಿನವರು ಎಷ್ಟೇ ರ್ಯಾಶ್ ಆಗಿದ್ರು ನೀವು ಯಾವತ್ತೂ ರ್ಯಾಶ್ ಆಗಲ್ಲ, ತಾಳ್ಮೆಯಲ್ಲೇ ಇರ್ತೀರಾ. ಸೊ ಇದು ಒಂದು ನಿಮಗೆ ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬಹುದು. ತುಂಬ ಸ್ಟ್ರಾಂಗ್ ಮೆಂಟಾಲಿಟಿ. ಅಷ್ಟು ಸುಲಭಕ್ಕೆ ನೀವು ಅದರಲ್ಲಿ ಕೂಡ ಸೋಲಲ್ಲ. ಎಷ್ಟು ತಾಳ್ಮೆ ಉಂಟು ಅಷ್ಟೇ ನೀವು ಸ್ಟ್ರಾಂಗ್ ಆಗಿದ್ದೀರಾ. ಎಲ್ಲವನ್ನು ನಿಭಾಯಿಸ್ಕೊಂಡು ತುಂಬ ಖುಷಿಯಾಗಿ ಲೈಫ್ ಲೀಡ್ ಮಾಡ್ತೀರಾ. ನಿಮ್ಮ ದುಃಖವನ್ನು ಬೇರೆಯವರಿಗೆ ತೋರಿಸದೆ. ನೀವು ನಿಮ್ಮ ಮನೆಯವರಿಗೆ ಇರ್ಬೋದು, ಪ್ರೀತಿಸಿದವರಿಗೆ ಇರ್ಬೋದು, ತುಂಬ ಗೌರವವನ್ನು ಕೊಡ್ತೀರಾ. ಅವರನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ನೀವು ತುಂಬ ವರ್ಕ್ ಮಾಡ್ತೀರಾ, ಕಷ್ಟಪಡ್ತೀರಾ. ಅವರಿಗೆ ಯಾವುದೇ ಒಂದು ನೋವು ಬರದ ಥರ ನೋಡ್ಕೊಳ್ತೀರಾ. ಅದು ನಿಮ್ಮ ಕ್ವಾಲಿಟಿ ಒಂದು ದೈವಿಕ ಬ್ಲೆಸ್ಸಿಂಗ್ಸ್ ಅಂತ ಹೇಳ್ಬೋದು ನಾವಿಲ್ಲಿ. ಸೊ ಎಲ್ಲರಿಗೂ ಆ ಕ್ವಾಲಿಟಿ ಇರಲ್ಲ, ಕೆಲವರು ಮಾತ್ರ ಆ ಥರ ನೋಡ್ಕೊಳ್ತಾರೆ. ಏನಕ್ಕೆ ಈ ರೀತಿ ಹೇಳ್ತಾ ಇದ್ದೇನೆ ಅಂದರೆ, ನಿಮಗೆ ಯಾರೇ ಕೂಡ ವ್ಯಕ್ತಿಗಳು ನೋವು ಕೊಟ್ಟರು ನೀವು ಅವರಿಗೆ ನೋವು ಕೊಡಲ್ಲ. ಅವರು ಕೂಡ ಖುಷಿಯಾಗಿರಬೇಕು, ಸಂತೋಷ ಆಗಿರಬೇಕು ಅಂತ ನೀವು ವರ್ಕ್ ಮಾಡ್ತೀರಾ. ಅವರ ಖುಷಿಯಲ್ಲಿ ನೀವು ನೆಮ್ಮದಿಯನ್ನು ಕಾಣ್ತೀರಾ. ಹಾಗಾಗಿ ತುಂಬ ಸ್ಪೆಷಲ್ ಅಂತ ನೀವು ಹೇಳ್ಬೋದು.
ಯಾರೆಲ್ಲ ಮೂರನೇ ಹ್ಯಾಟನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನೀವಿಲ್ಲಿ ಯಾವುದೇ ಒಂದು ಕೆಲಸ ಇರ್ಬೋದು, ವರ್ಕ್ ಇರ್ಬೋದು, ಅಥವಾ ಏನೇ ಒಂದು ಮಾಡುವುದಾದ್ರೂ ತುಂಬ ಖುಷಿ ಖುಷಿಯಾಗಿ ಇಷ್ಟಪಟ್ಟು ಮಾಡ್ತೀರಾ, ಪ್ರೀತಿಯಿಂದ ಮಾಡ್ತೀರಾ. ನಿಮ್ಮಲ್ಲಿ ತುಂಬ ಟ್ಯಾಲೆಂಟ್ ಇರ್ಬೋದು, ನೀವು ತುಂಬ ವಿಷಯದಲ್ಲಿ ನಿಪುಣರಾಗಿರ್ಬೋದು. ನೀವು ಯಾವುದೇ ಒಂದು ಕೆಲಸವನ್ನು ತುಂಬ ಆತ್ಮವಿಶ್ವಾಸದಿಂದ ಮಾಡ್ತೀರಾ. ಆ ಆತ್ಮವಿಶ್ವಾಸವೇ ನಿಮ್ಮನ್ನು ಪ್ರಗತಿಯ ಕಡೆಗೆ ತಕೊಂಡು ಹೋಗುತ್ತೆ. ಯಾವುದೇ ಒಂದು ಚಿಕ್ಕ ಕೆಲಸ ಇರಲಿ, ದೊಡ್ಡ ಕೆಲಸ ಇರಲಿ, ಅದಕ್ಕೆ ತುಂಬ ಗೌರವವನ್ನು ಕೊಡ್ತೀರಾ, ಪರ್ಫೆಕ್ಟಾಗಿ ಮಾಡ್ತೀರಾ. ಆ ಸಣ್ಣ ಕೆಲಸ, ಕಡಿಮೆ ಸಂಬಳದ್ದು ಅಥವಾ ಅದರಿಂದ ನನಗೇನು ಉಪಯೋಗ ಇಲ್ಲ, ಬೇರೆಯವರಿಗೋಸ್ಕರ ಮಾಡುವುದಾದರೂ ನಿಮ್ಮ ತುಂಬ ಅಚ್ಚುಕಟ್ಟಾಗಿ ಮಾಡ್ತೀರಾ, ತುಂಬ ಪ್ರೀತಿಯಿಂದ ಮಾಡ್ತೀರಾ. ಅದೇ ನಿಮ್ಮ ಯಶಸ್ಸಿನ ಗುಟ್ಟು ಕೂಡ ಆಗಿರುತ್ತೆ. ಹಾಗೆಯೇ ಸ್ವಲ್ಪ ನಿಮಗೆ ಈಗೋ ಅನ್ನೋದು ಕೂಡ ಜಾಸ್ತಿ ಇದೆ, ಅದು ಕೂಡ ಕೆಲವೊಮ್ಮೆ ಬೇಕಾಗುತ್ತೆ ಲೈಫಲ್ಲಿ. ನೀವು ತುಂಬ ಇನ್ನೋಸೆಂಟ್ ಕೂಡ ಇದ್ದೀರಾ, ತುಂಬ ಜನರಿಗೆ ಬೇಗ ನೀವು ಸೆಳಿತೀರಾ, ಅಟ್ರಾಕ್ಷನ್ ಆಗ್ತೀರಾ ಬೇರೆಯವರಿಗೆ. ಅಂದರೆ ನೀವು ನೋಡಿ ಇಷ್ಟಪಟ್ಟು ಕೆಲಸ ಮಾಡ್ತೀರಲ್ಲ, ಯಾವ ಒಬ್ಬ ವ್ಯಕ್ತಿ ಶ್ರದ್ಧೆಯಿಂದ ಕೆಲಸ ಮಾಡ್ತಾನೆ ಆ ಕೆಲಸವನ್ನು ಪ್ರೀತಿಸ್ತಾರೆ. ಸೊ ಆಟೋಮೆಟಿಕ್ಕಾಗಿ ಜನರು ಗುರುತಿಸ್ತಾರೆ ನಿಮ್ಮ ಒಳ್ಳೆಯ ಗುಣಗಳನ್ನು. ಅದರಿಂದ ನೀವು ಬೇಗ ಪ್ರಗತಿಗೆ ಕೂಡ ಬರ್ತೀರಾ. ನೀವು ಯಾವುದೇ ಒಂದು ಕೆಲಸದಲ್ಲಿ ಕೂಡ, ಎಂಥದ್ದೇ ಪರಿಸ್ಥಿತಿಯಲ್ಲಿ ಕೂಡ, ಇದು ಮನೆಯ ವಿಷಯದಲ್ಲಿ ಇರ್ಬೋದು, ಪ್ರೀತಿಯ ವಿಷಯದಲ್ಲಿ ಇರ್ಬೋದು, ವರ್ಕ್ ಮಾಡುವ ಪ್ಲೇಸಲ್ಲಿ ಇರ್ಬೋದು, ಏನೇ ಒಂದು ಸ್ಟಡೀಸಲ್ಲಿ ಇರ್ಬೋದು, ಜನರಲ್ ಆಗಿ ತಗೊಂಡಾಗ ನೀವು ಹೋಪ್ ಕಳ್ಕೊಳ್ಳಲ್ಲ, ಆತ್ಮವಿಶ್ವಾಸದಿಂದ ಮಾಡ್ತೇನೆ ಅನ್ನುವ ಕಾನ್ಫಿಡೆನ್ಸ್ ಇರುತ್ತೆ ನಿಮಗೆ. ಎಂಥದ್ದೇ ಒಂದು ಪರಿಸ್ಥಿತಿಯನ್ನು ಕೂಡ ನಿಭಾಯಿಸ್ಕೊಂಡು ಹೋಗ್ತೀರಾ. ಯಾವುದೇ ಒಂದು ಕೆಲಸವನ್ನು ತುಂಬ ಕ್ರಿಯೇಟಿವ್ ಆಗಿ ನೋಡ್ತೀರಾ, ಹಾಗೆಯೇ ಮಾಡ್ತೀರಾ. ಯಶಸ್ಸು ಅನ್ನೋದು ನಿಮ್ಮ ಕಡೆ ಯಾವಾಗಲೂ ಇರ್ತದೆ. ಹಾಗೆಯೇ ನಿಮ್ಮ ಕೆಲಸದಿಂದಲೇ ನೀವು ನಾನು ಆಗ ಹೇಳಿದ ಹಾಗೆಯೇ ಗುರುತಿಸಲ್ಪಡ್ತೀರಾ. ಇದು ಜನರಲ್ ಆಗಿರುತ್ತೆ, ಯಾರಿಗೆ ಅನ್ವಯ ಆಯಿತು ತಗೊಳ್ಳಿ. ನಾನು ಹೇಳಿದೆ ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ, ಅನ್ವಯ ಆಗಲೂಬಹುದು, ಕೆಲವರಿಗೆ ಅನ್ವಯ ಆಗದೇನೂ ಇರಬಹುದು, ಯಾಕೆಂದರೆ ಇದು ಜನರಲ್ ಆಗಿರುತ್ತೆ. ಹಾಗಾಗಿ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.